ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ತುಂಬ ದಿನಗಳಾದಮೇಲೆ ನಿಮ್ಮ ಜೊತೆ ಇವತ್ತು ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಅಂದರೆ 12 ದಿನ 13 ದಿನ ಆಗಕ್ಕೆ ಬಂತು. ಯಾಕೆ ಇಷ್ಟು ದಿನ ವೀಡಿಯೋನ ಮಾಡಿರಲಿಲ್ಲ, ಏನಕ್ಕೆ ನಾನು ಇಷ್ಟು ದಿನ ಡಿಲೇ ಮಾಡಿದೆ ಅನ್ನೋದನ್ನ ಲಾಸ್ಟಲ್ಲಿ ನಿಮ್ಮ ಜೊತೆ ನಾನು ಸಹ ಶೇರ್ ಮಾಡ್ಕೊತೀನಿ. ತಮ್ಮನೆಲ್ಲ ನೋಡಿರ್ಬೋದು ಯಾಕೆ ಇಷ್ಟು ದಿನ ನಾನು ಲಾಗ್ನ ಮಾಡಿರಲಿಲ್ಲ ಅನ್ನೋದು, ಅದನ್ನು ಸಹ ಲಾಸ್ಟಲ್ಲಿ ನಿಮಗೆ ತಿಳಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡಿದೆ ಲಾಸ್ಟ್ವರೆಗೂ ನೋಡಿ. ಇನ್ನೆಲ್ಲ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ದಿನ ಚಾನಲ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಇವಾಗ ಸ್ವಲ್ಪ ಜಾಸ್ತಿ ಬಿಸಿಲಿರೋದ್ರಿಂದ ಗಿಡಗಳಿಗೆ ಅವಾಗ ಅವಾಗ ನೀರು ಹಾಕ್ಕೊತಾನೆ ಇರಬೇಕು. ಅದಕ್ಕೋಸ್ಕರನೇ ಮನಿ ಪ್ಲಾಂಟ್ಸ್ಗೆ ಇನ್ನೆಲ್ಲ ಬೇರೆ ಬೇರೆ ಪ್ಲಾಂಟ್ಸ್ಗೆಲ್ಲ ನೀರು ಹಾಕ್ಕೊಂಡೆ. ಎಲೆಗಳನ್ನ ನಾವು ಫ್ರೆಶ್ಶಾಗಿ ಮಾಡಿದ್ರೆ, ಫ್ರೆಶ್ ಅಪ್ ಆಗಿ ಒರೆಸ್ತಾ ಇದ್ದರೆ ತುಂಬಾ ಫ್ರೆಶ್ಶಾಗಿ ನಮಗೂ ಸಹ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಗಿಡಗಳಿಗೆಲ್ಲ ನೀರು ಹಾಕ್ಕೊಂಡಾದ್ಮೇಲೆ ಕಿಚನಿಗೆ ಬಂದು ಕಿಚನ್ ಸ್ವಲ್ಪ ನೀಟ್ ಮಾಡಿಕೊಂಡೆ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಕಿಚನ್ ಫಸ್ಟ್ ನೀಟಾಗಿದ್ರೇ ಅಡುಗೆ ಮಾಡೋಕ್ಕೆ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಇವತ್ತು ಸಿಂಪಲಾಗಿ ಟಿಫನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸೊಪ್ಪಿತ್ತು, ಸಬ್ಸಿಗೆ ಸೊಪ್ಪು, ಅದರಲ್ಲೇ ಟಿಫನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಇದರ ರೆಸಿಪಿನ ನಿಮ್ಮ ಜೊತೆನೂ ಸಹ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಕಷಾಯ ಎಲ್ಲ ಮಾಡ್ಕೊಂಡು ಕುಡಿದೆ. ಸ್ವಲ್ಪ ಪೀರಿಯಡ್ಸ್ ಪೇನ್ ಇತ್ತು, ಅದಕ್ಕೋಸ್ಕರನೇ ಸ್ವಲ್ಪ ಲೇಟಾಗಿ ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿತ್ತು. ಇವಾಗ ಸ್ವಲ್ಪ ನಾನು ಸಬ್ಸಿಗೆ ಸೊಪ್ಪು ಇರ್ಬೋದು, ಈರುಳ್ಳಿ ಇರ್ಬೋದು, ಟೊಮೊಟೊ ಇರ್ಬೋದು ಎಲ್ಲನೂ ಹಚ್ಚಿಸ್ಕೊಂಡು ಇಟ್ಕೊಂಡಿದ್ನಲ್ಲ. ಈಗ ಸ್ವಲ್ಪ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಇರ್ಬೋದು, ಹೆಂಗೆ ನಾವು ಪಲಾವ್ನ ಮಾಡ್ತೀವಿ ಅದೇ ಥರ ಇದನ್ನು ಸಹ ಮಾಡ್ಕೊಬೋದು. ಚೆನ್ನಾಗಿ ಡ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪಿನ ಪುಡಿ ಹಾಕಿ ಸ್ವಲ್ಪ ನಾನು ಸೊಪ್ಪೆಲ್ಲ ಹಚ್ಚಿಸಿಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ಚೆನ್ನಾಗಿ ಹುರ್ಕೊಂಡಾದಮೇಲೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಅನ್ನಂಗೆ ಹಾಕ್ಕೊಂಡು ಚೆನ್ನಾಗಿ ಮಳಸ್ಕೊತಾ ಇದ್ದೀನಿ. ಮಳ್ಸೋದಾದಮೇಲೆ ನಾವು ಅಕ್ಕಿನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬಿಡಿ ಬಿಡಿಯಾಗಿರ್ಬೋದು, ಸ್ಮೂತಾಗಿ ಅಕ್ಕಿನೂ ಸಹ ಬಂದಿರುತ್ತೆ, ತಿನ್ನೋಕ್ಕೂ ಸಹ ಅಷ್ಟೇ ಟೇಸ್ಟ್ ಇರುತ್ತೆ ಅಂತಲೇ ಸಹ ಹೇಳ್ಬೋದು. ಇವಾಗ ಸ್ವಲ್ಪ ಅಕ್ಕಿನ 2 ಲೋಟ ಅಷ್ಟು ನೆನೆಸಿಟ್ಕೊಂಡಿದ್ದೆ. ನಾನು ಫಸ್ಟು 1 ಲೋಟ ಅಂತ ಅಂದ್ಬಿಟ್ಟೆ, ಸಾರಿ. ಇವಾಗ 2 ಲೋಟ ಅಕ್ಕಿಗೆ 4 ಲೋಟ ನೀರಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದ್ಮೇಲೆ ಅಕ್ಕಿನ ಹಾಕಿ ಸ್ವಲ್ಪ ಮತ್ತೆ ಕುದ್ಮೇಲೆ ಕ್ಲೋಸ್ ಮಾಡಿಕೊಂಡು ಫಾಸ್ಟ್ ಉರಿಲಿ ಬೇಯಿಸ್ಕೊತಾ ಇದ್ದೀನಿ. ಅದು ವಿಷಲ್ ಬರೋ ಅಷ್ಟರಲ್ಲಿ ಬಜ್ಜಿನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಹಾಗೆ ಪಲಾವ್ ತಿನ್ನೋದ್ರಿಂದ ನಂಗೆ ಚೂರು ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರನೇ ಅದ್ರ ಜೊತೆ ಸ್ವಲ್ಪ ಬಜ್ಜಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತಲ್ಲ ಅಂತ ಮಾಡ್ಕೊತಾ ಇದ್ದೀನಿ. ಬಜ್ಜಿ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ನಾವು ಕಲಸ್ದಡಿಕೆ ಬಜ್ಜಿ ಎಣ್ಣೆ ಕಾದ ನಂತರ ಹಾಕ್ಕೊಂಡ್ಬಿಟ್ರೆ ತುಂಬಾ ಕ್ರಿಸ್ಪಿಯಾಗಿ ಬಂದುಬಿಡುತ್ತೆ.
ಬಜ್ಜಿ ರೆಸಿಪಿಯನ್ನು ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಆದರೂ ಹೇಳ್ತಾ ಇದ್ದೀನಿ. ಒಂದು 5 ಈರುಳ್ಳಿಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಸೋಡಾ ಮತ್ತು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಒಂದು ನಿಮಿಷ ನಾನು ಎತ್ತಿಟ್ಟಿರಲಿಲ್ಲ. ಆವಾಗಲೇ ಎಣ್ಣೆ ಕಾದ ನಂತರ ಹಾಕ್ಕೊತಾ ಇದ್ದೀನಿ. ತುಂಬಾ ಕಲ್ಲರಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಖಾರ ಪುಡಿನ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ನಾನು ಸ್ವಲ್ಪನ ಹಾಕ್ಕೊಂಡಿದ್ದೆ. ಇವಾಗ ಸ್ವಲ್ಪ ಫಂಕ್ಷನ್ಗೂ ಸಹ ಹೋಗಬೇಕಿತ್ತು. ನಮ್ಮ ಚಿಕ್ಕತ್ತೆ ಮನೆಗೆ ಶ್ರಾವಣಕ್ಕೆ ಸಹ ಕರೆದಿದ್ರು, ಅದಕ್ಕೋಸ್ಕರನೇ ಹೋಗೋಣ ಅಂತ ಹೋಗ್ತಾಯಿದ್ದೆ. ನಮ್ಮ ಮದುವೆ ಆಗಿದ್ದಟ್ಟಿಂದ ನಮ್ಮ ಚಿಕ್ಕತ್ತೆ ಮನೆಗೆ ಹೋಗಿರಲಿಲ್ಲ, ಅದಕ್ಕೋಸ್ಕರನೇ ಸಿಂಪಲಾಗಿ ಒಂದು ಟಾಪ್ನ ವೇರ್ ಮಾಡಿಕೊಂಡು ಹೇರೆಲ್ಲ ಸಿಂಪಲಾಗಿ ಬಾಚ್ಕೊಂಡು ಸಿಂಪಲಾಗಿ ರೆಡಿ ಆಗೋದೆ. ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತೇನು ಕಳಸನ ತೆಗಿಯೋಕೆ ಹೋಗಿರಲಿಲ್ಲ, ಹಾಗೆ ನಾನು ಸಿಂಪಲಾಗಿ ರೆಡಿ ಆದೆ. ಹಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹೋಗ್ಬೇಕಾದ್ರೆ ತುಂಬಾ ಮಳೆ ಬರ್ತಾಯಿತ್ತು. ನಮ್ಮ ಮನೆಯವರು ಸಹ ಮುಂದೆ ಕೂತಿದ್ರು, ನಾನು ಹಿಂದೆ ಕೂತಿದ್ನಲ್ಲ, ತುಂಬಾ ಚೆನ್ನಾಗಿ ಮಳೆ ಬರ್ತಿತ್ತು. ಸೈಡಲ್ಲಿ ಸ್ವಲ್ಪ ನೆಂದೇ ಹೋಗ್ಬಿಟ್ಟಿದೆ. ನಾವು ಹೋಗೋಷ್ಟರಲ್ಲಿ ಸ್ವಲ್ಪ ಪೂಜೆನೂ ಸಹ ನಡೀತಾಯಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ನೋಡಿ ಮಕ್ಕಳು ಮಾತ್ರ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಶ್ರಾವಣದಲ್ಲಿ ಇಲ್ಲಿ ಎಡೆ ಅಂತ ಇಕ್ತಾರೆ, ಅದಕ್ಕೋಸ್ಕರ ನಮ್ಮನ್ನು ಸಹ ಇನ್ವೈಟ್ ಮಾಡಿದ್ರಲ್ಲ, ಇನ್ನು ಹೋಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರಲ್ಲ ಅಂತ ಹೋಗಿದ್ವಿ. ನಾವು ಮದುವೆ ಆದಮೇಲೆ ಅಲ್ಲಿ ನಮ್ಮ ಚಿಕ್ಕತ್ತೆ ಮನೆಗೆ ಹೋಗಿರಲಿಲ್ಲ, ಅದಕ್ಕೋಸ್ಕರನೇ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ತುಂಬಾ ಚೆನ್ನಾಗಿತ್ತು ಊಟ. ನಾನ್ ವೆಜ್ಜು ಇತ್ತು, ವೆಜ್ಜು ಇತ್ತು, ಎರಡೂ ಸಹ ಮಾಡಿ ಊಟನ ಬಡಿಸಿ ತುಂಬಾ ಟೇಸ್ಟಿಯಾಗಿ ಸಿಂಪಲಾಗಿ ಮಾಡಿತ್ತು ಅಮ್ಮ ಮಾತ್ರ. ಅಮ್ಮ ಹಾಸ್ಟ್ಲಿಗೆ ಹೋಗ್ತಾರಲ್ಲ, ಅಡುಗೆಯಲ್ಲಿ ಮಾತ್ರ ತುಂಬಾ ಫಾಸ್ಟು. ಇನ್ನೆಲ್ಲ ಅಲ್ಲೆಲ್ಲ ಮುಗಿಸ್ಕೊಂಡು ಮಾರ್ನಿಂಗ್ ಸ್ವಲ್ಪ ಮನೇನ ನೋಡಬೇಕು ಅಂತ ಹೋಗಿದ್ವಿ. ಹೊಸ ಮನೆ ಕಟ್ತಾಯಿದ್ರಲ್ಲ ಅಲ್ಲಿ. ಇನ್ನು ಹೋಗ್ಬೇಕಾದ್ರೆ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ
ಏನಕ್ಕೆ ಬಾತ್ರೂಮ್ ಆಯ್ತು.
ನಮ್ಮ ಮನೆ ಹತ್ರನೇ ಸ್ವಲ್ಪ ಕರಿಬೇವು ಇರ್ಬೋದು, ಎಲ್ಲ ಇರ್ಬೋದು, ಅದನ್ನೆಲ್ಲ ಸ್ವಲ್ಪ ಕಿತ್ಕೊಂಡು ಬಂದ್ವಿ. ಸ್ವಲ್ಪ ಕರಿಬೇವು ಸ್ವಲ್ಪ ಬೆಳ್ಳಗಾಗಿ ಹೋಗ್ಬಿಟ್ಟಿತ್ತು, ವಾಶ್ ಮಾಡಿಕೊಂಡ್ರೆ ಚೆನ್ನಾಗುತ್ತೆ ಅಂತ ವಾಶ್ ಮಾಡಿಕೊಂಡು ತಗೊಂಡ್ಬಂದೆ. ಅಲ್ಲಿಂದ ರಿಟರ್ನ್ ಆಟೋದಲ್ಲೇ ಬಂದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ please and like and share comment ಮಾಡಿ, ಓಕೆನಾ? ಇಷ್ಟು ದಿನ ಲಾಗ್ ಏನಕ್ಕೆ ಮಾಡಲಿಲ್ಲ ಅಂದರೆ ನನ್ನ ಫೋನ್ ಫುಲ್ಲು ಕೆಟ್ಟೋಗ್ಬಿಟ್ಟಿತ್ತು, ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ ನಾನು ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ.